ಹಾಯ್ ಫ್ರೆಂಡ್ಸ್, ನಮಸ್ತೆ, welcome to Bhavaloka. ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಎಲ್ರಿಗೂ ನವರಾತ್ರಿಯ ಹಬ್ಬದ ಶುಭಾಶಯಗಳು. ತಿಂಡಿ ಏನು ಮಾಡೋದು ಅಂತ ನಮಗೆಲ್ರಿಗೂ ಇರೋ ಒಂದು ಚಿಂತೆನೆ. ಬೆಳಗ್ಗೆ ಯಾ ಏನಪ್ಪ ತಿಂಡಿ ಮಾಡೋದು, ಮಕ್ಳಿಗೆ ಖುಷಿ ಆಗಬೇಕು, ಡಿಫ್ರೆಂಟಾಗಿ ಇರಬೇಕು. ಹಾಗೆ ಇವತ್ತು ನಾನೊಂದು ನೀರು ದೋಸೆಯೊಂದಿಗೆ ಬಂದಿದ್ದೇನೆ. ನೀರು ದೋಸೆ ಇದು ಮಾಮೂಲಿ ಅಲ್ಲ, ಒಂಥರ ಡಿಫ್ರೆಂಟ್ ರಾಗಿ ನೀರು ದೋಸೆ. ಹೇಗೆ ಮಾಡೋದು ಅಂತ ನೋಡುವ. ತುಂಬ ಟೇಸ್ಟಿ, ತುಂಬ ಹೆಲ್ದಿ, ತುಂಬ ಈಸಿ ಕೂಡ. ಮೂರು ಗ್ಲಾಸ್ ಅಕ್ಕಿಗೆ ಕಾಲು ಗ್ಲಾಸ್ ಆಗುವಷ್ಟು ರಾಗಿಯನ್ನು ಹಾಕ್ಕೊಂಡಿದ್ದೇನೆ. ಅದಕ್ಕೆ ಸರಿ ನೀರು ಹಾಕಿ ಎಂಟು ಗಂಟೆಗಳಷ್ಟು ಕಾಲ ನೆನೆ ಹಾಕಿದ್ದೆ. ಅದನ್ನು ಚೆಂದ ಕ್ಲೀನ್ ಮಾಡಿ ಇವಾಗ ಮಿಕ್ಸಿಗೆ ಹಾಕ್ಕೊಳ್ತಾ ಇದ್ದೇನೆ. ಮಿಕ್ಸಿಯಲ್ಲಿ ಹಾಕಿ ನುಣ್ಣಗೆ ರುಬ್ಕೊಳ್ಬೇಕು. ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನು ಹಾಕ್ಕೊಳ್ಬೇಕು. ನುಣ್ಣಗೆ ರುಬ್ಬಬೇಕು, ಇಲ್ಲಾಂದರೆ ಚೆನ್ನಾಗಿ ನೀರು ದೋಸೆ ಬರುವುದಿಲ್ಲ. ಸ್ವಲ್ಪ ನೀರು ಹಾಕ್ಕೊಂಡು ಚೆನ್ನಾಗಿ ರುಬ್ಬಿ ನೋಡಿ, ಈ ಥರ ನುಣ್ಣಗೆ ರುಬ್ಕೊಂಡಿದ್ದೇನೆ. ಇನ್ನು ಇದಕ್ಕೆ ಬೇಕಾದಷ್ಟು ನೀರು ಹಾಕಬೇಕು. ಸ್ವಲ್ಪ ಮಿಕ್ಸಿಯಲ್ಲೇ ಇರ್ತದೆ, ಅದನ್ನು ತೊಳೆದು ಇದಕ್ಕೆ ಹಾಕಿ ಮತ್ತು ಹೀಗೆ ಸೌಟಲ್ಲಿ ಮಗುಚ್ತಾ ನೋಡಿದರೆ ನಮಗೆ ಕನ್ಸಿಸ್ಟೆನ್ಸಿ ಗೊತ್ತಾಗ್ತದೆ. ತುಂಬ ನೀರು ಮಾಡಲಿಕ್ಕೆ ಹೋಗಬೇಡಿ, ನಾವು ನೋಡ್ಕೊಂಡು ಮತ್ತೆ ಆ್ಯಡ್ ಮಾಡ್ಬೋದು. ಸೊ ಫಸ್ಟ್ ಈ ಥರ ಹದಕ್ಕೆ ತಗೊಳ್ಳಿ, ಮತ್ತು ಒಂದು ದೋಸೆ ಹುಯ್ದಾದ್ಮೇಲೆ ನಮಗೆ ಗೊತ್ತಾಗತ್ತೆ. ದೋಸೆ ಸರಿಯಾಗಿ ಕಾವಲಿಯಿಂದ ಮೇಲೆ ಬರಬೇಕಾದ್ರೆ ಅದಕ್ಕೆ ಚುಟ್ಟಿಗೆ ಇಟ್ಟುದು ತುಂಬ ಇಂಪಾರ್ಟೆಂಟ್. ನಾನಿಲ್ಲಿ ಅಹಲ್ಯ ನ್ಯಾಚುರಲ್ಸ್ ಆಯಿಲ್ಸ್ ಅವರ ಎಳ್ಳೆಣ್ಣೆಯನ್ನು ಬಳಸ್ತೇನೆ. ಎಳ್ಳೆಣ್ಣೆಯನ್ನು ಕಾವಲಿಗೆಗೆ ಬಳಸೋದ್ರಿಂದ ಕಾವಲಿಗೆಯ ಆಯಸ್ಸು ಹೆಚ್ಚಾಗ್ತದೆ, ಹಾಗೆ ಅದು ಹದ ಕೂಡ ಆಗ್ತದೆ. ನೀವು ಹೊಸ ಕಾವಲಿಗೆ ತಂದರೆ ಈ ಥರ ಎಳ್ಳೆಣ್ಣೆಯನ್ನು ಎರಡು ಮೂರು ದಿನ ಹಾಕಿಟ್ಟರೆ ಅದು ಹದವಾಗ್ತದೆ, ನಮಗೆ ಚಂದವಾಗಿ ದೋಸೆ ಮೇಲೆ ಬರ್ತದೆ. ಎಸ್ಪೆಷಲಿ ಈ ನೀರು ದೋಸೆ ಮಾಡಬೇಕಾದ್ರೆ ಚುಟ್ಟಿಗೆ ಇಟ್ಟೋದು ತುಂಬ ಇಂಪಾರ್ಟೆಂಟ್. ಸೊ ನೀವು ಎಳ್ಳೆಣ್ಣೆಯನ್ನು ಯೂಸ್ ಮಾಡಿದರೆ ದೋಸೆ ನೀ ಚೆನ್ನಾಗಿ ಮೇಲೆ ಬರ್ತದೆ. ನಾನಿಲ್ಲಿ ಅಹಲ್ಯ ನ್ಯಾಚುರಲ್ ಆಯಿಲ್ಸ್ನವರ ಶುದ್ಧವಾದಂತಹ ಮನೆಯಲ್ಲೇ ತಯಾರಿಸಿದಂತಹ ಎಳ್ಳೆಣ್ಣೆಯನ್ನು ಯೂಸ್ ಮಾಡ್ತಾ ಇದ್ದೇನೆ. ನೀವು ಕೂಡ ಬೇಕಿದ್ದರೆ ಅವರ ನಂಬರ್ಗೆ ಫೋನ್ ಮಾಡಿ ಅಥವಾ ವಾಟ್ಸಪ್ ಮಾಡಿ, ನಾನು ಹಾಕಿರ್ತೇನೆ ನಂಬರನ್ನು. ನೋಡಿ, ಇವಾಗ ದೋಸೆಯನ್ನು ಹುಯ್ಬೇಕು. ಚೆನ್ನಾಗಿ ಹರ್ ಸ್ಪ್ರೆಡ್ ಆಗಬೇಕು ದೋಸೆ. ಆ ಥರ ಇದ್ದರೆ ನಮಗೆ ಹಿಟ್ಟು ಕನ್ಸಿಸ್ಟೆನ್ಸಿ ಇದೆ ಅಂತ ಗೊತ್ತಾಗತ್ತೆ. ಸರಿಯಾಗಿ ಬೆಂಕಿ ಇರಬೇಕು, ಬಿಸಿ ಇರಬೇಕು ಕಾವಲಿಗೆ ಇರಬೇಕಾದ್ರೆ, ಇಲ್ಲಾಂದರೆ ನೀರು ದೋಸೆ ಚೆನ್ನಾಗಿ ಬರುವುದಿಲ್ಲ. ನೋಡಿ, ಈ ಥರ ದೋಸೆ ಹುಯ್ಲಿಕ್ಕೆ ಈಸಿ. ಬೇಕಿದ್ರೆ ನೀವು ತುಪ್ಪ ಹಾಕೋಬೋದು. ತುಪ್ಪ ಹಾಕ್ಕೊಂಡು ಅದನ್ನು ಒಂದು ಸ್ವಲ್ಪ ಸ್ವಲ್ಪ ರೋಸ್ಟ್ ಮಾಡಿಕೊಂಡು ತಿಂದರೆ ಸೂಪರಾಗಿರ್ತದೆ. ದೋಸೆ ಈಸಿಯಾಗಿ ಮೇಲೆ ಕೂಡ ಬರ್ತದೆ, ಯಾಕಂದರೆ ನಾವು ಸರಿಯಾಗಿ ಚುಟ್ಟಿ ಹಾಕಿದ್ದೇವಲ್ಲ. ನೀರು ದೋಸೆಯನ್ನು ಬಿಸಿ ಬಿಸಿ ತಿನ್ನಲಿಕ್ಕೆ ಅಷ್ಟು ಸರಿಯಾಗೋದಿಲ್ಲ. ಅದನ್ನು ಒಂದು ಸತಿ ಅದರ ಬಿಸಿಯನ್ನು ಆರಿಸಬೇಕು. ಅದಕ್ಕೆ ಒಂದು ಪ್ಲೇಟಲ್ಲಿ ಹಾಕ್ಕೊಂಡು ಸ್ವಲ್ಪ ಬಿಸಿ ಆರಿದ ಮೇಲೆ ಅದನ್ನು ಈ ಥರ ಮಡಚಿಟ್ರೆ ಅದು ಅಂಟೋದಿಲ್ಲ, ಇಲ್ಲಾಂದರೆ ಅಂಟುತ್ತದೆ. ಸೊ ಈ ಥರ ಮಡಚಿದ ಮೇಲೆ ಈ ಥರ ನೀವು ಒಂದರ ಮೇಲೆ ಒಂದು ಇಟ್ಕೊಂಡ್ರೆ ಅದು ಅಂಟುದಿಲ್ಲ. ಇನ್ನು ನೀವು ಇದಕ್ಕೆ ಚಟ್ನಿ ಆದರೂ ಸೇರಿಸ್ಬೋದು, ಸಾಂಬಾರಾದರೂ ಸೇರಿಸ್ಬೋದು, ಸಾರಾದರೂ ಸೇರಿಸ್ಬೋದು, ಮೊಸರು ಮತ್ತು ಉಪ್ಪಿನಕಾಯಿ ಕೂಡ ಸೂಪರ್ ಆಗ್ತದೆ. ನಿಮಗೆ ಯಾವುದು ಇಷ್ಟ ಆಗುತ್ತೆ ಅದನ್ನು ತಿನ್ಬೋದು, ಅಥವಾ ಬೆಲ್ಲಕಾಯಿ ಸುಳಿ ಕೂಡ ನೀವು ಮಾಡಿ ತಿನ್ಬೋದು. ನಿಮಗೆ ಈ ರೆಸಿಪಿ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೇನೆ. ನೀವು ಕೂಡ ಇದನ್ನು ಟ್ರೈ ಮಾಡಿ ಹೇಗಾಗ್ತದೆ ಅಂತ ಕಮೆಂಟ್ ಮೂಲಕ ತಿಳಿಸಿ. Thank you, bye bye, love you, take care.